ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ರಾಯರ ನಾಮಲೇಖನದಿಂದ ಜೀವನದಲ್ಲಿ ಭಾರೀ ಬದಲಾವಣೆ ಕಂಡಿದೆ. ಈ ಅಪೂರ್ವವಾದ ಸಂದೇಶವನ್ನು ನೀಡಿದವರು ಗೌರಮ್ಮ ಶ್ರೀನಿವಾಸ್, ಅತ್ತಿಗೆರೆ, ತಾವಣ ದಾವಣಗೆರೆ ಜಿಲ್ಲೆಯಲ್ಲಿ ವಾಸ ಮಾಡ್ತಾ ಇರುವಂತಹ ಗೌರಮ್ಮ ಶ್ರೀನಿವಾಸ್ ಅವರು ನಾಮಲೇಖನದಿಂದ ಜೀವನದಲ್ಲಿ ಆತ್ಮಸ್ಥೈರ್ಯವನ್ನು ಹೊಂದಬಹುದು ಹಾಗೂ ವಿಶೇಷವಾಗಿ ಗುರುರಾಯರ ಅನುಗ್ರಹವನ್ನು ಪಡೆದುಕೊಳ್ಳಬಹುದು. ಜೀವನದಲ್ಲಿ ತುಂಬ ದೊಡ್ಡ ಸಾಧನೆ ಇದರಿಂದ ಉಂಟಾಗುತ್ತೆ ಎಂಬ ತಮ್ಮ ಅನುಭವದ ಮಾತುಗಳನ್ನು ಇವತ್ತಿನ ದಿವಸ ಇಲ್ಲಿ ನಮ್ಮ ಮುಂದೆ ಹಂಚಿಕೊಳ್ಳುವವರಿದ್ದಾರೆ. ನಮ್ಮ ಜೀವನ ಎಲ್ಲೆಲ್ಲೋ ಹೋಗ್ತಾ ಇದೆ. ಏನಾಗಿದೆ ಅಂತಂದರೆ, ನಾವು ವಿಷಯ ಸುಖಗಳಿಗೋಸ್ಕರ ನಮ್ಮನ್ನು ನಾವು ಮಾರಿಕೊಂಡು ಬಿಟ್ಟಿದ್ದೇವೆ. ಸುಂಟರ ಗಾಳಿ ಹೇಗೆ ಆ ಮಣ್ಣನ್ನು ಹೊತ್ತುಕೊಂಡು ಎಲ್ಲೆಲ್ಲೋ ದಿಕ್ಕು ಲಂಗು ಲಗಾಮಿಲ್ಲದೆ ದಿಕ್ಕಿಲ್ಲದೆ ಹೋಗುತ್ತೋ ಅದೇ ರೀತಿಯಾಗಿ ನಮ್ಮ ಜೀವನವೂ ಕೂಡ ಆಗ್ಬಿಟ್ಟಿದೆ. ಸುಂಟರ ಗಾಳಿಯಲ್ಲಿ ನಾವು ಹಾರಿಕೊಂಡು ಹೋಗ್ತಾ ಇದ್ದೇವೆ. ಆದ್ದರಿಂದ ಧೈರ್ಯವನ್ನು, ಆತ್ಮಸ್ಥೈರ್ಯವನ್ನು ನಾವು ಮೊಟ್ಟ ಮೊದಲು ನಾವು ಪಡೆದುಕೊಳ್ಬೇಕು. ತುಂಬ ಮುಖ್ಯ ಇದು. ಆತ್ಮಸ್ಥೈರ್ಯ ಬಹಳ ಮುಖ್ಯ. ಯಾರಿಗೆ ಆತ್ಮಸ್ಥೈರ್ಯ ಇರುತ್ತೋ ಅವರನ್ನು ಅಲುಗಾಡಿಸ್ಲಿಕ್ಕೆ ಯಾರಿಗೂ ಸಾಧ್ಯವಿಲ್ಲ. ಯಾವ ವಿಷಯ ಸುಖಗಳು ಕೂಡ ಏನನ್ನೂ ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟೇ ಅವನಿಗೆ ಆಸೆಗಳು ಬರಲಿ, ಅಪೇಕ್ಷೆಗಳು ಬರಲಿ, ಅವನು ತನ್ನ ದೃಢವಾದ ಮನಸ್ಸನ್ನು ಎಂದೂ ಅವನು ಬಿಡೋದಿಲ್ಲ. ಈ ವಿಷಯದಲ್ಲಿ ಮಹಾಭಾರತದ ಒಂದು ಶ್ಲೋಕವನ್ನು ನಾನಿಲ್ಲಿ ಉಲ್ಲೇಖ ಮಾಡಲೇಬೇಕು. ಅಳವಡಿಸಿಕೊಳ್ಳಲೇಬೇಕಾದ ಒಂದು ಅದ್ಭುತವಾದ ಸಂದೇಶ ವೇದವ್ಯಾಸ ದೇವರು ಈ ಶ್ಲೋಕದ ಮೂಲಕ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಅಮೂಢವೃತ್ತೇಹೆ ಸನಸ್ಸುಜಾತ ಅಂತ ಮಹಾಭಾರತದಲ್ಲಿ ಭಗವದ್ಗೀತೆಯಂತೆ ಅತ್ಯಂತ ಆ ಸುಂದರ ಜೀವನವನ್ನು ನಮಗೆ ನೀಡುವಂತಹ ಒಂದು ಅದ್ಭುತವಾದ ಘಟ್ಟ ಸನಸ್ಸುಜಾತಿಯ ಪರ್ವ. ಅಲ್ಲಿ ಬರುವಂತಹ ಒಂದು ಶ್ಲೋಕ, ಅಮೂಢವೃತ್ತೇಹೇ ಪುರುಷಸ್ಯೇಹ ಕುರ್ಯಾತ್ ಕಿಂವೈ ಮೃತ್ಯುಸ್ತಾರಣ ಇವಾಸ್ಯ ವ್ಯಾಘ್ರಃ ಅಮನ್ಯಮಾನಃ ಕ್ಷತ್ರಿಯಃ ಕಂಚಿದನ್ಯಂ ನಾಧೀಯೀತ ನಿರ್ನುದಭಿವಾಸ್ಯವಾಯಃ ಅಂತ ಶ್ಲೋಕ. ಏನು ಹೇಳುತ್ತೆ ಈ ಶ್ಲೋಕ ಅಂತಂದರೆ, ಮರಣ, ಆಮೇಲೆ ಅನೇಕವಾದ ಅನರ್ಥಗಳು, ರೋಗಗಳು, ರುಜಿನಗಳು ಇವನ್ನೆಲ್ಲ ಕಂಡ್ರೆ ಎಂಥವ್ರು ಕೂಡ ಭಯಪಡ್ತಾರೆ ತಾನೆ. ಮರಣಕ್ಕೆ ಭಯಪಡದ ವ್ಯಕ್ತಿ ಯಾರಿದ್ದಾರೆ? ರೋಗಕ್ಕೆ ಭಯಪಡದ ವ್ಯಕ್ತಿ ಯಾರಿದ್ದಾರೆ? ಆದರೆ ಯಾರಿಗೆ ಆತ್ಮಸ್ಥೈರ್ಯ ಇರುತ್ತಲ್ಲ ಅವನಿಗೆ ಮರಣದ ಭಯವೇ ಇರಲ್ಲ. ಒಂದು ಹುಲಿ ಇದೆ, ಹುಲಿ ಕಂಡ್ರೆ ಯಾರಿಗೆ ತಾನೇ ಭಯ ಆಗಲ್ಲ? ಅದು ದೊಡ್ಡ ದೇಹ, ಅದರ ಕೋರೆ ದಾಡೆಗಳು, ಆ ಹಲ್ಲು, ಆ ಉಗುರು ಎಲ್ಲ ನೋಡಿದಾಗ, ಹುಲಿಯನ್ನು ಕಂಡಾಗ ಎಂಥವ್ರು ಕೂಡ ನಡುಗಿ ಹೋಗ್ತಾರೆ. ಆದರೆ ಹುಲ್ಲಿನಲ್ಲಿ ಮಾಡಿದ ಒಂದು ಹುಲಿ ಇತ್ತು ಅಂತಂದ್ರೆ ಅದನ್ನೇ ಹೇಳಿದ್ರು, ತೃಣಮಯ ಇವಾಸ್ಯ ವ್ಯಾಘ್ರಹ, ತಾರಣ ಇವಾಸ್ಯ ವ್ಯಾಘ್ರಹ. ತಾರಣ ಅಂತಂದ್ರೆ ತೃಣದಲ್ಲಿ, ಹುಲ್ಲಿನಲ್ಲಿ ಮಾಡಿದ ಒಂದು ಹುಲಿ. ಹುಲ್ಲಿನಲ್ಲಿ ಮಾಡಿದ ಹುಲಿಯನ್ನ ನೋಡಿ ಯಾರಾದ್ರೂ ಹೆದರ್ತಾರಾ? ಯಾರೂ ಹೆದರಲ್ಲ, ಅದನ್ನ ಹೋಗಿ ಮುಟ್ತಾರೆ. ಅದರಂತೆ ಈ ತೃಣಮಯವಾದ ಹುಲಿ ಹೇಗೆ ಯಾರಿಗೆ ಏನನ್ನೂ ಮಾಡೋದಿಲ್ವೋ ಹಾಗೆ ಅನರ್ಥಗಳು ಅಂದರೆ ಮರಣವಾಗಲಿ, ರೋಗಗಳಾಗಲಿ, ರುಜಿನಗಳಾಗಲಿ, ಬಾಧೆಗಳಾಗಲಿ ಏನೂ ಮಾಡಲ್ಲ. ಯಾರಿಗೆ ಆತ್ಮಸ್ಥೈರ್ಯ ಇರುತ್ತಲ್ಲ ಅವನಿಗೆ ಮರಣವೂ ಕೂಡ ಭಯಪಡುತ್ತೆ ಅಂತ. ಅವನು ನೋಡಿ ಮರಣವೇ ಭಯಪಡುತ್ತೆ, ನಾವು ಮರಣವನ್ನು ನೋಡಿ ಭಯಪಡೋದಲ್ಲ. ರೋಗಗಳೇ ಭಯಪಡುತ್ತೆ. ರೋಗಗಳು, ರುಜಿನಗಳು, ಅನರ್ಥಗಳು, ಇನ್ನೇನೇನೇನೋ ನಿಮ್ಮ ಮನೆಯಲ್ಲಿ ಸಮಸ್ಯೆಗಳಿರುತ್ತಲ್ಲ, ಆ ಎಲ್ಲ ಸಮಸ್ಯೆಗಳೇ ಭಯಪಡುತ್ತಂತೆ ಯಾರಿಗೆ ಆತ್ಮಸ್ಥೈರ್ಯ ಇರುತ್ತೆ ಅವನಿಗೆ. ತುಂಬಾ ಮುಖ್ಯ, ತುಂಬಾ ಮುಖ್ಯ. ಜೀವನದಲ್ಲಿ ಆತ್ಮಸ್ಥೈರ್ಯವನ್ನು ಪಡೆದುಕೊಳ್ಳುವುದು ಬಹಳ ಮುಖ್ಯ. ಆತ್ಮಸ್ಥೈರ್ಯ ಒಂದಿತ್ತು ಅಂತಂದ್ರೆ ಅವನಿಗೆ ಯಾವ ಸಮಸ್ಯೆಗಳೇ, ಮರಣವೇ ಅವನಿಗೆ ಭಯಪಡುತ್ತೆ ಅಂದರೆ ಉಳಿದಿದ್ದಿನ್ನೇನು, ದೂರತೋಪಾಸ್ತ. ಆದ್ದರಿಂದ ಇದನ್ನು ನಾವು ಜೀವನದಲ್ಲಿ ಬಹಳ ಮುಖ್ಯವಾಗಿ ನಾವು ಪಡೆದುಕೊಳ್ಬೇಕು. ರಾಯರ ನಾಮಲೇಖನ ಮಾಡೋದ್ರಿಂದ ನಮಗೆ ಕಳೆದು ಹೋದ ಆತ್ಮಸ್ಥೈರ್ಯ ಮರುಕಳಿಸುತ್ತೆ, ಪುನಃ ನಮಗೆ ಪ್ರಾಪ್ತವಾಗುತ್ತೆ. ಆತ್ಮಶಕ್ತಿ, ಆತ್ಮಸ್ಥೈರ್ಯ ಇದು ನಮಗೆ ಬಂತು ಅಂತಂದ್ರೆ ನಾವು ಏನನ್ ಬೇಕಾದರೂ ನಾವು ಸಾಧನೆ ಮಾಡಬಹುದು, ಜೀವನವನ್ನು ಉಜ್ವಲವನ್ನಾಗಿ ನಾವು ಮಾಡಿಕೊಳ್ಳಬಹುದು. ಈ ಒಂದು ಅದ್ಭುತವಾದ ಒಂದು ವಿಚಾರ. ಇದನ್ನ ಇವರು ಒಬ್ಬ ಒಬ್ಬ ಸಾಮಾನ್ಯ ವ್ಯಕ್ತಿ ಅಂತ ನಾವು ಅಂತೀವಿ, ಆದರೆ ಗೌರಮ್ಮ ಅವರು ಇದನ್ನೇ ಬಹಳ ಅನುಭವಿಸಿ ಮಾತನಾಡ್ತಾರೆ. ನನಗೆ ಜೀವನದಲ್ಲಿ ಆತ್ಮಸ್ಥೈರ್ಯ ಬಂದಿದೆ ನಾಮಲೇಖನ ಮಾಡೋದ್ರಿಂದ ಅಂತ. ಇದಕ್ಕಿಂತ ದೊಡ್ಡ ಫಲ ಇನ್ನೇನು ಬೇಕು ಹೇಳಿ? ಆದ್ದರಿಂದ ರಾಯರ ನಾಮಲೇಖನವನ್ನು ನೀವು ಆತ್ಮಸ್ಥೈರ್ಯಕ್ಕೋಸ್ಕರ ನೀವು ಮಾಡಬೇಕು. ವಿವಿಧವಾದ ಕಾಮನೆಗಳನ್ನು ಇಡೋಕ್ಕಿಂತ ಎಲ್ಲ ಕಾಮನೆಗಳಿಗೆ ಮೂಲ ಆತ್ಮಸ್ಥೈರ್ಯ, ಅದು ನಮ್ಮ ನಮ್ಮಲ್ಲಿರುವಂತಹ ಆತ್ಮಶಕ್ತಿ.
ಚಾಂಚಲ್ಯ ಇಲ್ಲದನೇ ಇರುವಿಕೆ, ದೃಢವಾದ ನಿರ್ಧಾರ, ಇದೊಂದಿತ್ತು ಅಂತಂದ್ರೆ ನಮಗೆ ಏನು ಯಾವ ಸಮಸ್ಯೆಗಳು ಕೂಡ ಬರೋದಿಲ್ಲ. ಹೀಗೆ ರಾಯರ ನಾಮ ಲೇಖನದಿಂದ ನೀವು ಕೂಡ ಆತ್ಮಸ್ಥೈರ್ಯವನ್ನು ಹೊಂದಿ ಏತನ್ಮೂಲಕವಾಗಿ ನೀವು ಏನನ್ನು ಬೇಕಾದರೂ ಸಾಧಿಸುವಂತಹ ಛಲವನ್ನು ಹೊಂದಿ ತನ್ಮೂಲಕವಾಗಿ ಗುರುರಾಯರ ಸೇವೆಯನ್ನು ಮಾಡಿ, ಆಗ ವಿಶೇಷವಾಗಿ ನಿಮ್ಮ ಜೀವನದಲ್ಲಿ ನೀವು ಸಾಧಕರಾಗಿ ನೀವು ಮಿಂಚುತ್ತೀರಿ. ಈ ಎಲ್ಲ ವಿಷಯಗಳನ್ನು ಆ ಗೌರಮ್ಮ ಶ್ರೀನಿವಾಸ್ ಅವರ ಬಾಯಿಯಿಂದ ನಾವೀಗ ನೇರವಾಗಿ ಕೇಳೋಣ ಬನ್ನಿ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಗೌರಮ್ಮ ಶ್ರೀನಿವಾಸ್, ಅತ್ತಿಗೆರೆ, ದಾವಣಗೆರೆ ತಾಲೂಕು, ದಾವಣಗೆರೆ ಡಿಸ್ಟಿಕ್. ಲಿಖಿತ ಜಪವನ್ನು ಯೂಟ್ಯೂಬಲ್ಲಿ ನೋಡಿದೆ, ಬರಿಬೇಕು ಅಂತ ಸಂಕಲ್ಪ ಮಾಡ್ಕೊಂಡೆ. ಸಂಕಲ್ಪ ಮಾಡಿ ಮರುದಿನನೇ ಬುಕ್ಸ್ ಆರ್ಡ್ರ್ ಮಾಡಿದೆ ಆರ್ಡ್ರ್ ಮಾಡಿದೆ. ಇದು ಗುರುಗಳ ಪ್ರೇರಣೆನೋ ಏನೋ ಯಾಕೋ ಬರಿಬೇಕು ಅಂತ ಅನ್ನಿಸ್ತು. ಇಂದನೇ ದೇಶಕ್ಕೋಸ್ಕರ ಎಲ್ಲ ಜನರಿಗೋಸ್ಕರ ಒಳ್ಳೆಯದಾಗಬೇಕು ಅಂತಲೇ ಶುರು ಮಾಡಿದೆ. ಗೃಹಿಣಿ, ಮನೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಏಪ್ರಿಲ್ ತಿಂಗಳಿಂದ ಸ್ಟಾರ್ಟ್ ಮಾಡಿದೆ. ಡಿಸೆಂಬರ್ಗೆ ಮುಗಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಯಾಕೆ ಗುರುಗಳ ಪ್ರೇರಣೆನೋ ಏನೋ ಗೊತ್ತಿಲ್ಲ, ಐದು ತಿಂಗಳಲ್ಲೇ ನಾನು ಈ ನೂರು ಪುಸ್ತಕಗಳನ್ನು ಮುಗಿಸಿದೆ. ಜೀವನದಲ್ಲಿ ಅನೇಕ ಬದಲಾವಣೆಗಳು ಕಂಡು ಬಂದವು. ನನಗೆ ತುಂಬ ಜೀವನದಲ್ಲಿ ಸ್ಫೂರ್ತಿದಾಯಕವಾಯಿತು. ಇನ್ನು ಆಧ್ಯಾತ್ಮಿಕ ಸ್ಥೈರ್ಯ ಬಂತು. ನನಗೆ ನನ್ನ ಜೊತೆ ಗುರು ರಾಘವೇಂದ್ರ ಸ್ವಾಮಿಗಳು ಯಾವಾಗಲೂ ನನ್ನ ಜೊತೆ ಇದ್ದಾರೆ, ಎಂಥ ಕಷ್ಟಗಳನ್ನು ಪರಿಹರಿಸ್ತಾ ಇದ್ದಾರೆ. ನಾನು ತುಂಬ ಅದೃಷ್ಟವಂತೆ. ನನಗೆ ಎಂಥ ಕಷ್ಟಗಳು ಬಂದರೂ ಕೂಡ ರಾಯರು ಕೈ ಬಿಡಲ್ಲ, ಇವನ್ನೆಲ್ಲ ನಿವಾರಣೆ ಮಾಡ್ತಾರೆ. ನಾನು ಇವನ್ನೆಲ್ಲ ಬರಿಬೇಕು, ಇನ್ನೂ ಹೆಚ್ಚಿನ ಹೆಚ್ಚಿನ ಸಾಧನೆ ಮಾಡಿ ಜನಕ್ಕೆ ಸ್ಫೂರ್ತಿ ಮಾಡಬೇಕು. ಎಲ್ಲರೂ ಈ ಈ ಸಾಧನೆಯನ್ನು ಎಲ್ಲರೂ ಮಾಡಿ ಎಲ್ಲರ ಜೀವನವನ್ನು ಬೆಳಕಾಗಿಸ್ಕೊಂಡು ಆತ್ಮಸ್ಥೈರ್ಯವನ್ನು ಹೆಚ್ಚಿಕೊ ಹೆಚ್ಚಿಗೆ ಮಾಡ್ಕೊಳ್ಳಿ. ಎಲ್ಲರ ಜೀವನದಲ್ಲೂ ಕಷ್ಟ ಸುಖ ಬಂದೇ ಬರುತ್ತೆ, ಅದಕ್ಕೆ ಕುಗ್ಗಬಾರ್ದು. ರಾಘವೇಂದ್ರ ಸ್ವಾಮಿಗಳ ಅನುಗ್ರಹದಿಂದ ಏನು ಮಾ ಏನು ಬೇಕಾದರೂ ಸಾಧನೆ ಮಾಡ್ಬೋದು ಅಂತ ಒಂದು ದೃಢ ಸಂಕಲ್ಪ ಮಾಡ್ಕೊಂಡು ಪುಸ್ತಕಗಳನ್ನು ಬರೆಯೋದಕ್ಕೆ ಶುರು ಮಾಡಿದರೆ ರಾಯರು ಎಂಥ ಕಷ್ಟಗಳನ್ನಿದ್ರೂ ಬಗೆಹರಿಸ್ತಾರೆ. ಸಮಸ್ಯೆ ಒಂದು ಒಂದು ಸಮಸ್ಯೆಗೆ ಪರಿಹಾರ ಇಲ್ಲ ಅಂತ ಅಂತ ಸಮಸ್ಯೆ ಯಾವುದೂ ಇರಲ್ಲ, ಎಲ್ಲ ಸಮಸ್ಯೆಗೂ ಒಂದು ಪರಿಹಾರ ಅಂತ ಇದ್ದೇ ಇರುತ್ತೆ. ಆದರೆ ಶ್ರೀ ರಾಘವೇಂದ್ರಗಳ ನಾಮಲೇಖನವನ್ನು ಬರೆಯೋದಕ್ಕೆ ಸ್ಟಾರ್ಟ್ ಮಾಡಿದರೆ ಎಂಥ ಬೆಟ್ಟದಂಥ ಕಷ್ಟ ಕೂಡ ಮಂಜುಗಡ್ಡೆ ರೀತಿ ಕರಗೋಗುತ್ತೆ. ಇದನ್ನೆಲ್ಲರೂ ಶುರು ಮಾಡಿ ಎಲ್ಲರ ಜೀವನವನ್ನು ಸುಖ ಶಾಂತಿ ನೆಮ್ಮದಿಯಿಂದ ಆರೋಗ್ಯದಿಂದ ಸಮೃದ್ಧವಾಗಿ ಎಲ್ಲರೂ ಈ ಪುಸ್ತಕಗಳನ್ನು ಸ್ಟಾರ್ಟ್ ಮಾಡಿ ಎಲ್ಲರ ಜೀವನದಲ್ಲೂ ಏನು ಕಷ್ಟಗಳು ಬರದೇ ಇರೋಂಗೆ ರಾಘವೇಂದ್ರ ಸ್ವಾಮಿಗಳನ್ನು ನೆನೆದು ಈ ಪುಸ್ತಕಗಳನ್ನು ಶುರು ಮಾಡಿರಿ.
ತನಕ ನೀವು ಕೇಳಿದ್ರಲ್ಲ, ಗೌರಮ್ಮ ಶ್ರೀನಿವಾಸ್ ಅವರು ಹೇಳುವಂತಹ ಒಂದು ವಿಚಾರ, ಈ ಆತ್ಮಸ್ಥೈರ್ಯ ಒಂದಿತ್ತು ಅಂತಂದ್ರೆ ಎಲ್ಲ ಕಷ್ಟಗಳು ಆವಾಗೆ ಕರಗಿ ಹೋಗುತ್ತೆ. ಅದೊಂದು ಸೂರ್ಯನ ಬೆಳಕು ಇದ್ದಂತೆ ಆತ್ಮಸ್ಥೈರ್ಯ. ಹಿಮ ಸೂರ್ಯನ ಬಿಸಿಲಿನ ಮುಂದೆ ನಿಂತ್ಕೊಳ್ಳುತ್ತಾ, ಅಹಂಕಾರ ಪಡುತ್ತಾ? ಹೇಗೆ ಕರಗಿ ನೀರಾಗಿ ಹೋಗುತ್ತೋ ಹಾಗೆ ಆತ್ಮಸ್ಥೈರ್ಯ ಯಾರಲ್ಲಿ ಇರುತ್ತೋ ಅಂಥವರಿಗೆ ಎಲ್ಲ ಕಷ್ಟಗಳು ಕೂಡ ಕರಗಿ ನೀರಾಗಿ ಹೋಗುತ್ತೆ. ಅದು ನಾಮಲೇಖನದಿಂದ ಸಾಧ್ಯ. ಹೀಗೆ ನೂರು ನಾಮಲೇಖನವನ್ನ, ನೂರು ನಾಮಲೇಖನ ಪುಸ್ತಕಗಳನ್ನು ಬರೆಯುವ ಮೂಲಕ ಒಂದು ಲಕ್ಷ ಬಾರಿ ಶ್ರೀರಾಘವೇಂದ್ರ ಎಂಬ ಹೆಸರನ್ನ, ನಾಮ ಮಂತ್ರವನ್ನ ಬರೆದ ಜಪಿಸಿದ ಶ್ರೀನಿವಾಸ್ ಗೌರಮ್ಮ ಶ್ರೀನಿವಾಸ್ ಇವರಿಗೆ ಶ್ರೀ ರಾಘವೇಂದ್ರ ಮಂತ್ರ ಮಂದಿರ ಟ್ರಸ್ಟ್ ಕಡೆಯಿಂದ ಅಥವಾ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖನ ಯಜ್ಞ ಸಮಿತಿ ಕಡೆಯಿಂದ ಅವರಿಗೆ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕಿ ಎಂಬ ಬಿರುದನ್ನು ನೀಡುವ ಮೂಲಕ ನಾವು ನಮ್ಮ ಸಂಸ್ಥೆಯಿಂದ ಸನ್ಮಾನವನ್ನು ಅವರಿಗೆ ಮಾಡ್ತಾ ಇದ್ದೇವೆ. ಗೌರಮ್ಮ ಶ್ರೀನಿವಾಸ್ ಇವರಿಗೆ ಗುರುರಾಯರು ಉತ್ತಮವಾದ ಆಯುಷ್ಯವನ್ನು ನೀಡುವುದರ ಜೊತೆಯಲ್ಲಿ ಇನ್ನಷ್ಟು ಆತ್ಮಶಕ್ತಿಯನ್ನು, ಆತ್ಮಸ್ಥೈರ್ಯವನ್ನು ಕೂಡ ನೀಡಿ ಹರಸಲಿ. ಅವರ ಜೀವನವು ಸಾರ್ಥಕವಾಗಲಿ. ಅವರಿಗೂ ಅವರ ಕುಟುಂಬಕ್ಕೂ ಶ್ರೀ ಸೀತಾರಾಮಚಂದ್ರ ದೇವರು, ಹನುಮಂತ ದೇವರು ಹಾಗೂ ಗುರುರಾಯರು ಸಂಪೂರ್ಣವಾಗಿ ಅನುಗ್ರಹವನ್ನು ಮಾಡಲಿ ಎಂಬುದಾಗಿ ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತ ಪ್ರಿಯತಾಂ ಪ್ರೀತಿಯ ಬಾಲಂ ವಿಷ್ಣುರ್ಮೇ ಪರಮಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು. ರಾಯರ ನಾಮಲೇಖನ ಪುಸ್ತಕಗಳನ್ನು ನೂರು ಸಂಖ್ಯೆಯಲ್ಲಿ ನೀವು ಕೂಡ ತರಿಸಿಕೊಳ್ಳಿ. ಅದಕ್ಕೋಸ್ಕರ ನಮ್ಮನ್ನು ವಾಟ್ಸಾಪ್ ಮೂಲಕ ಸಂಪರ್ಕ ಮಾಡಿ.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.